ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅದೇನಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಇವತ್ತು ಸಿಂಪ್ ಇವತ್ತು ನಮ್ಮ ಹಸ್ಬೆಂಡರ ಅಕ್ಕನ ಮಗ ಇವತ್ತು ಮಾಲೆ ಹಾಕೊಂಡಿದ್ದು, ಅಯ್ಯಪ್ಪ ಸ್ವಾಮಿ ಮಾಲೆ. ಅಲ್ಲಿಗೆ ಬಂದಿದ್ದೀವಿ ಹಳ್ಳಿ ಕಡೆ ಅಂದ್ಬಿಟ್ಟು ಒಂದು ಚ ಚಿಕ್ಕದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅದು ಹಳ್ಳಿ ಕಡೆ ಹೇಗಿರುತ್ತೆ ವಾತಾವರಣ ಅಂತೆಲ್ಲ ಪ್ರತಿಯೊಂದು ಈ ವಿಡಿಯೋ ತೋರಿಸ್ತೀನಿ. ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡಿ.
ಹಾಯ್ ಫ್ರೆಂಡ್ಸ್, ನಾವು ಬರೋಷ್ಟರಲ್ಲಿ ಆಗಲೇ ಪೂಜೆ ಪಾದ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ನಮ್ಮ ಅಕ್ಕರ ಮನೆಯಲ್ಲಿ. ಹಾಗಾಗಿ ನಾವು ಬೇರೆ ಮನೆಯಲ್ಲಿ ಪಾದ ಪೂಜೆ ಮಾ ನಡೀತಿತ್ತು. ಅಲ್ಲೇ ಪಾದ ಪೂಜೆ ಎಲ್ಲ ಮಾ ನಮಸ್ಕಾರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಮಂಗಳಾರತಿ ಕೊಡ್ತಿದ್ದಾರೆ. ಸ್ವಲ್ಪ ಲೇಟ್ ಆಗೋಯ್ತು ವೀಡಿಯೋ ಮಾಡೋದು, ಯಾರು ಬೇಜಾರು ಮಾಡ್ಕೋಬೇಡಿ. ಚಿಕ್ಕದೊಂದು ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಿ. ಜಾಸ್ತಿ ಜನ ಹಾಕಿದ್ದಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಸತಿ ಲೇಟ್ ಆಗೋಯ್ತು. ಇಪ್ಪತ್ತೊಂದು ಇಪ್ಪತ್ತೆರಡು ಜನ ಮೇಲೆ ಹಾಕಿದ್ದಾರೆ. ಸ್ವಲ್ಪ ಒಂದು ಅರ್ಧ ಜನ ಮಾತ್ರ ಸ್ವಾಮಿಗಳು ಬಂದಿದ್ದಾರೆ. ನೋಡಿ, ಮಂಗಳಾರತಿ ಎಲ್ಲ ತಗೊಂಡು ಸ್ವಲ್ಪ ಜ್ಯೂಸ್ ಕೊಟ್ಟು ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು ಹೊರಟು ಮನೆ ಕಡೆ. ನೋಡಿ, ಹೋಗ್ಬೇಕಾದ್ರೆ ನೋಡಿ ವಾತಾವರಣ, ಕೆರೆ ಇರ್ಬೋದು, ಇಲ್ಲ ಮರ ಗಿಡಗಳು ನೋಡಿ ಈ ಥರ ಇದೆ. ಇದು ನಮ್ಮ ಅಕ್ಕರ ಮನೆ ಅಥವಾ ಇವ ವಾತಾವರಣ ಫ್ರೆಂಡ್ಸ್. ನೋಡಿ, ತೆಂಗಿನ ಮರ ಆಗಿರ್ಬೋದು, ಇಲ್ಲ ವಾತಾವರಣ ಎಲ್ಲ ಸಖತ್ತಾಗಿದೆ. ಅದು ಸ್ವಲ್ಪ ನೈಟು ಸರಿಯಾಗಿ ಕಾಣ್ತಿಲ್ಲ. ನಾನು ಮಾರ್ನಿಂಗು ಸಹ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಹಸು ಎಲ್ಲ ಕಾಣ್ತಿದೆ. ಸರಿಯಾಗಿ ಕತ್ಲೆಯಲ್ಲಿ ಸರಿಯಾಗಿ ಆಗಲಿಲ್ಲ. ನಾಳೆ ವೀಡಿಯೋದಲ್ಲಿ ನಾನು ಎಲ್ಲ ಕಂಟಿನ್ಯೂ ಮಾಡಿ ಕ್ಲೀನಾಗಿ ತೋರಿಸ್ತೀನಿ ನಿಮಗೆ.
ವಿಡಿಯೋ ಮಾಡ್ತಾ ಇದ್ದೀನಿ ಕಣೋ.
ಮಾಲೆ ಶಬರಿಮಲೆಗೆ ಹೋಗ್ಬೇಕಾದ್ರೆ ಇಡುಮುಡಿ ಆಗಲಿ ಏನಾದರೂ ಒಂದು ಹೇಗೆ ಹೇಗೆ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಒಂದು ಕಾಯ ನಾಯಿ ಇತ್ತು ಸ್ವಲ್ಪ, ನಾವು ಬರೋಷ್ಟು ಆಗಲೇ ಕತ್ಲೆ ಆಗ್ಬಿಟ್ಟಿತ್ತು.
ನೋಡಿ, ನಾಯಿ ಎಲ್ಲ ಸಾಕಿದ್ದಾರೆ. ನಂಗೆ ನೈಟು ಸರಿಯಾಗಿ ಕಾಣ್ತಿಲ್ಲ ಫ್ರೆಂಡ್ಸ್.
ಅದಕ್ಕೋಸ್ಕರ ಸಿಂಪಲಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ, ಕ ಸೂರ್ಯ ಸಹ ಮುಳುಗೋಗ್ಬಿಟ್ಟು ಅಷ್ಟೊಂದು ಲೇಟಾಗಿ ಬಂದಿದ್ವಿ.
ಸೂರ್ಯ ಆಗಲೇ ಮುಳುಗ್ತಾವನೆ, ನಾವು ಬರೋ ಲೇಟ್ ಆಗೋಯ್ತು.
ಬಂದಿದ್ದು ಬೇಗನೆ, ಆದರೆ ಬೇರೆ ಮನೆಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತು ಸ್ವಲ್ಪ ಲೇಟ್ ಆಯಿತು.
ಅದಕ್ಕೋಸ್ಕರ ನಾವು ತೆಂಗಿನ ಮರಗಳೆಲ್ಲ ನಾನು ಇನ್ನೂ ಮಾರ್ನಿಂಗ್ದೊಂದು ವೀಡಿಯೋ ಹಾಕ್ತೀನಿ, ಅದನ್ನು ನೋಡ್ಬೋದು.
ಯಾರು ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡಿ.
ಇನ್ನೂ ಸಖತ್ತಾಗಿರುತ್ತೆ ವ್ಯೂಸು.
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಈ ಸಿಂಪಲಾಗಿ ಒಂದು ಇವಾಗ ಜಸ್ಟ್ ಒಂದು ಐದು ನಿಮಿಷ ಆಯಿತು ಬಂದು, ಹಾಗಾಗಿ ಒಂದು ಚಿಕ್ಕದೊಂದು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ.
ನಮ್ಮ ನಮ್ಮ ಅಕ್ಕ ಮನೆದೆಲ್ಲ ಆಚೆಗಡೆ ಹೇಗಿದೆಯಲ್ಲ ತೋರಿಸ್ತಾ ಇದ್ದೀನಿ.
ಇದು ನಮ್ಮ ಕಾರ್ ನಿಂತಿದೆ, ನೋಡ್ಬೋದು ನೀವು.
ಮಾರ್ನಿಂಗ್ ಸಹ ನಿಮ್ಗೆ ತೋರಿಸ್ತೀನಿ. ನೋಡಿ, ಕಾರಲ್ಲಿ ಬಂದು ನಾವು ಕಾರಲ್ಲಿ ಬಂದು ಸಹ ನಮಗೆ ಬರ ಬೇಗ ಬರೋಕ್ಕಾಗಿಲ್ಲ.
ಕಾರಲ್ಲೇ ಬಂದಿದ್ದು ನಾವು, ಲೇಟ್ ಆಗೋಯ್ತು ಸ್ವಲ್ಪ.
ಅದನ್ನು ಒಂದು ಚಿಕ್ಕದೊಂದು ವೀಡಿಯೋ ಮಾಡ್ತಾಯಿದ್ದೀನಿ.
ನಾವು ಬರೋಷ್ಟರಲ್ಲಿ ಪಾದ ಪೂಜೆನೂ ಎಲ್ಲ ಮುಗ್ದೋಗ್ಬಿಟ್ಟಿತ್ತು.
ಮತ್ತು ನಮ್ಮ ಅಕ್ಕ ಮ ಯಾವ ಯಾರ ಮನೆಗೆ ಬಂದಿದ್ದು ಅಂತ ತೋರಿಸ್ತೀನಿ ನಾನು.
ನಮಗೆ ಒಂದು ಮನೆಯದು ಮಾತ್ರ ಪಾದ ಪೂಜೆ ಸಿಕ್ತು.
ಜಯಕ್ಕ ಅಂತ ಅಂದ್ಬಿಟ್ಟು ಅವ್ರ ಮನೆಗೆಲ್ಲ ಬಂದಿದ್ದೀವಿ.
ಹಾಗಾಗಿ ಅಲ್ಲಿ ಹೋಗಿ ಬರೋಷ್ಟು ಟೈಮ್ ಆಗೋಯ್ತು.
ಮತ್ತು ನಾವು ನಮ್ಮ ಅಕ್ಕ ಇಬ್ಬರು ನಾದಿನಿ ಅಂದರೆ.
ಆ ವಿಡಿಯೋ ಸಹ ನಿಮ್ಗೆ ಹಾಕ್ತೀನಿ, ನೋಡ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕ ಮಕ್ಕಳು ಎಲ್ಲರೂ ಬಂದಿದ್ವಿ. ನೀವು ನೋಡ್ಬೋದು, ಮನೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಇವಾಗ ತಾನೇ ಬಂದು ನೋಡಿ ಫ್ರೆಂಡ್ಸ್, ಇವ್ರ ಮನೆಗೆ ಬಂದಿರೋದು, ಇವ್ರ ಮಗನೇ ಹಾಕಿರೋದು, ಮಾಲೆ ಹಾಕಿದ್ದಾರೆ ನೋಡ್ಬೋದು. ಇವ್ರು ಜಯಕ್ಕ ಅಂತ ಇವರು, ಇವ್ರ ಮನೆಗೆ ಬಂದಿರೋದು ನಾವು. ಹಾಯ್ ಅಂತ ಹೇಳ್ರಿ.
ಹಾಯ್.
ಇವ್ರ ಮನೆಗೆ ಬಂದಿರೋದು. ಇನ್ನು ಮುಂದೆ ಮನೆಯೆಲ್ಲ ತೋರಿಸ್ತೀನಿ ಬನ್ನಿ, ಯಾರೆಲ್ಲಿದ್ದಾರೆ ಅಂತ.
ಪಂಜು ಪಂಜು ಕೊಡಿ.
ನೋಡಿ ಫ್ರೆಂಡ್ಸ್, ಅವತ್ತು ನಾ ಫೋಟೋ ಹಾಕಿದ್ನಲ್ಲ ನಾಗಪ್ಪಣ್ಣ ಅಂತ, ನೋಡಿ ಇವರೇನೆ. ಹಾಯ್ ಫ್ರೆಂಡ್ಸ್, ನೋಡೋದಲ್ಲ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.